ರೈತರಿಗೆ 10 ಕೋಟಿ 50 ಲಕ್ಷ ರೂಪಾಯಿ ಸಾಲ ನೀಡಿ ಗಡಿ ಭಾಗದಲ್ಲಿಯೇ ಆರ್ಥಿಕ ಸಮೃದ್ಧಿಯಲ್ಲಿ ಗಳತಗಾ ಧನಲಕ್ಷ್ಮಿ ಸೊಸೈಟಿ ಮುಂಚೂಣಿಯಲ್ಲಿ, ಅಧ್ಯಕ್ಷ ಸುರೇಶ್ ಪಾಟೀಲ್ ಅವರಿಂದ ಮಾಹಿತಿ. ಹೌದು, ಸಹಕಾರಿ ಸಂಘದಲ್ಲಿ ಸಂಸ್ಥೆಗಳು ಬೆಳೆಯಬೇಕಾದರೆ ಮೂಲತಃ ಸಂಸ್ಥೆಯಿಂದ ಸಾಲ ಪಡೆದ ಸಾಲುಗಾರರೇ ಕಾರಣ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ನಿಪ್ಪಾಣಿ ತಾಲೂಕಿನ ಗಳತಗಾ ಗ್ರಾಮದ ಧನಲಕ್ಷ್ಮಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ. ಹೌದು, 1997ರಲ್ಲಿ ನಡೆದಾಡುವ ದೇವರು ಲಿಂಗೈಕ್ಯ ಸಿದ್ದೇಶ್ವರ ಸ್ವಾಮಿಗಳ ಪಾದ ಸ್ಪರ್ಶದಿಂದ ಹಾಗೂ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಹುಟ್ಟು ಹಾಕಲಾದ ಈ ಸಂಸ್ಥೆ ಸದ್ಯ ಗಡಿ ಭಾಗದ ಗಳತಗಾ ಸುತ್ತಮುತ್ತಲಿನ ಹಳ್ಳಿಗಳ ಸಂಸ್ಥೆಯ ಸದಸ್ಯರಿಗೆ 10 ಕೋಟಿ 50 ಲಕ್ಷ ರೂಪಾಯಿಗಳ ದಾಖಲೆ ಸಾಲ ನೀಡಿ ಸಕಾಲಕ್ಕೆ ಮರುಪಾವತಿಸಿಕೊಂಡಿದ್ದರಿಂದ ಸಂಸ್ಥೆಗೆ 36,35,000 ರೂಪಾಯಿ ಲಾಭ ಪಡೆದುಕೊಂಡು ಸದಸ್ಯರ ವಿಶ್ವಾಸಕ್ಕೆ ಪಾತ್ರವಾಗಿರುವುದಾಗಿ ಸಂಸ್ಥೆಯ ಅಧ್ಯಕ್ಷ ಸುರೇಶ್ ಪಾಟೀಲ್ ತಿಳಿಸಿದರು. ಅವರು ನಿಪ್ಪಾಣಿ ತಾಲೂಕಿನ ಗಳತಗಾ ಗ್ರಾಮದ ಧನಲಕ್ಷ್ಮಿ ಕೋಆಪ್ ಕ್ರೆಡಿಟ್ ಸೊಸೈಟಿಯ 27ನೇ ವಾರ್ಷಿಕೋತ್ಸವದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಪ್ರಾರಂಭದಲ್ಲಿ ಸುರೇಶ್ ಸ್ವಾಮಿ ಅವರಿಂದ ವಿಧಿಪೂರ್ವಕ ಪೂಜಾ ಕೈಂಕರ್ಯಗಳು ನಡೆದವು. ನಂತರ ಗಣ್ಯರಿಗೆ ಮಾಲಾರ್ಪಣೆ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಸಂಸ್ಥೆಯು ನಡೆದು ಬಂದ ದಾರಿ, ಸಿದ್ದೇಶ್ವರ ಶ್ರೀಗಳು ನೆಟ್ಟಿದ ಸಸಿ ಇಂದು ಆರ್ಥಿಕ ಸಮೃದ್ಧಿಯೊಂದಿಗೆ ಮೇರು ಸಂಸ್ಥೆಯಿಂದ ಬೆಳೆಯುತ್ತಿದ್ದು, ಪಾರದರ್ಶಕ ಆಡಳಿತ, ಮಿತ ಖರ್ಚು ಮತ್ತು ಸದಸ್ಯರಿಗೆ ಸಿಬ್ಬಂದಿ ವರ್ಗದಿಂದ ನೀಡುತ್ತಿರುವ ವಿನಮ್ರ ಸೇವೆಯೇ ಕಾರಣ ಎಂದರು. ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ಅನ್ನಸಾಹೇಬ್ ನಾಂದನಿ, ಸಂಚಾಲಕರಾದ ಪುರಂದರ್ ಬೆಡ್ಕಿಹಾಳೆ, ರಮೇಶ್ ಮಗ್ದುಂ, ರಾಜ್ಕುಮಾರ್ ಗಾಯಕ್ವಾಡ್, ಕೇದಾರ್ ಲಟ್ಟಿ, ಜೈಪಾಲ್ ಚೌಗುಲೆ, ಲಕ್ಕವ್ವ ಪಿಸುತ್ರೆ, ರಾಮು ಸಂಗೋಟೆ, ಪ್ರತಿಭಾ ಪಾಟೀಲ್, ಅಂಜನಾ ಗೋರ್ವಾಡೆ, ಅಶೋಕ್ ವಡ್ಡರ್, ಪ್ರಕಾಶ್ ದೇಸಾಯಿ, ಬಿಎಸ್ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಲಗೊಂಡ ಪಾಟೀಲ್, ಬಸವರಾಜ್ ಪಾಟೀಲ್, ವಿಜಯ್ ತೇಲ್ವೇಕರ್, ರಾಜ್ಕುಮಾರ್ ಚಿಂತಾಮಣಿ, ಶಿವಾನಂದ ಗಿಂಡೆ ಸೇರಿದಂತೆ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವಿಶ್ವೈಕ್ಯಪಾಲಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ಓಂ ಕರ್ಪೂರಗೌರಂ ಕರುಣಾವತಾರಂ.
ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.